ಕಾಣಸ್ಯಾನ. ಏ ಯಾರಿಗೆ ಬಂದು ಅವ ಆಸರಾಗ್ಯನ, ಯಾರಿಗೆ ಸವಿ ಸುಖ ಉಣಸ್ಯಾನ, ಏನ ತಿನಸ್ಯಾನ, ಏನ ಬಡಸ್ಯಾನ. ಏ ಯಾರಿಗೆ ಬಂದು ಅವ ಆಸರಾಗ್ಯನ, ಯಾರಿಗೆ ಸವಿ ಸುಖ ಉಣಸ್ಯಾನ. ದೇವರನ್ನು ಸ್ವಾರಸ್ಯ ಮಾರ್ಗದ ಮರಮ. ಏ ಪೂರ್ಣ ಭಾವ ಯಾವ ಹೇಳ್ಯಾನ. ಏ ದೇವರಿದ್ದು ನಮಗೇನ ಸ್ವಾರ್ಥಕ, ದೇವರ ಧೈರ್ಯ ಗೂಡ ಗೆಳತಾನ ಎಂದ ಬೆಳತಾನ. ಏ ದೇವರಿದ್ದು ನಮಗೇನ ಸ್ವಾರ್ಥಕ, ದೇವರ ಧೈರ್ಯ ಗೂಡ ಗೆಳತಾನ. ಅತಿ ಪ್ರೇಮ ಅವ ಯಾರ ಮ್ಯಾಲ ಎದ್ದಾನೋ, ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ ದೇವರ ವಿಶ್ವಾಸ ನಮಗೇನ, ಏ ಬಾಡಿಗೆಯವ್ರ ವಿಶ್ವಾಸ ನಮಗೇನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗೆ ಇಲ್ಲದಂಗ ಗಂಡ ಹಾಡೋರ್ ವಿಶ್ವಾಸ ನಮಗೇನ, ನಮಗೇನಾಗೆ. ಒಳ್ಳೆ ದೇವ್ರ ದೇವ್ರ ಅಂತ ಕೇರೆ ಕೇರೆ ಹಚ್ಚಗೊಂಡ ಬಳಸ ರಸಿ ಬಡ್ದಿನೋ ನಿನ್ನ ನೆತ್ತಿಗೆ. ಬಳಸ ರಸಿ ಬಡ್ದಿನೋ ನಿನ್ನ ನೆತ್ತಿಗೆ. ನಿಮ್ಮ ದೇವರ ಬೆಳಕ ಬಾಳ ಹೇಳತೇರುವ, ಬಾಳದೆ ಮಹಕ್ಕ ಮಾಡೆ ಮಾಡೆ ಸತ್ತೇಗೆ. ಬಾಳದಿ ಮಹಕ್ಕ ಮಾಡೆ ಮಾಡೆ ಸತ್ತೇಗೆ. ಅಂದಿವಾಡಿ ಪ್ರಖ್ಯಾತ ದೇಶದೊಳಗ ಬೆಳದೈ, ಈಶನ ಹೆಸರ ದೋರ ಸಾರತೈತೆ. ಈಶನ ಹೆಸರ ದೋರ ಸಾರತೈತೆ. ಹೇ ಕಂದ ಕಾಸಿ ಮನ ಅನಂತ ವಂದನೆಗಳು, ಕಂದ ಕಾಸಿ ಮನ ಅನಂತ ವಂದನೆಗಳು. ಕಂದ ಕಾಸಿ ಮನ ಅನಂತ ವಂದನೆಗಳು. ಹೇ ಸವಾಲ್ ಮಾಡಿ ನಿನ್ನ ಕೇಳ್ಯಾರ, ಯಾವ ಬಡನ ಮಗ ಹಡದನವ ಹೇಳು ಅವನ ತಾಯ ತಂದ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ, ಮಾಮಗ ಹೆಸರ. ಹುಡುಗ ಹುಡುಗಿ ಗಡಗಿಯ ನೋಡಿ ಮೆಡೆಕ್ಯಾನ ಗಡಗಿಯೋಳು ತೊಡಕ್ಯಾನ. ಹುಡುಗ ಹುಡುಗಿ ಗಡಗಿಯ ನೋಡಿ ಮೆಡೆಕ್ಯಾನ ಗಡಗಿಯೋಳು ತೊಡಕ್ಯಾನ. ಹುಡುಗ
ಹುಡುಗಿ ಗಡಗೆಯ ನೋಡಿ ಬಿಡಕ್ಯಾನ ಗಡಿಗೆ ಏಳು ತೊಡಕ್ಯಾನ. ಹುಡುಗ ಹುಡುಗಿ ಗಡಿಗೆಯ ನೋಡಿ ಬಿಡಕ್ಯಾನ ಗಡಿಗೆ ಏಳು ತೊಡಕ್ಯಾನ.
ಹುಡುಗ ಹುಡುಗಿ ಗಡಗಿಯ ನೋಡೆ ಮೆಡಕ್ಯಾನ ಗಡಗಿಯೋಳು ತೊಡಕ್ಯಾನ. ಹುಡುಗ ಹುಡುಗಿ ಗಡಗಿಯ ನೋಡೆ ಮೆಡಕ್ಯಾನ ಗಡಗಿಯೋಳು ತೊಡಕ್ಯಾನ.
ಹುಡುಗ ಹುಡುಗಿ ಗಡಿಗೆಯ ನೋಡಿ ಬಿಡಕ್ಯಾನ ಗಡಿಗೆ ಏಳು ತೊಡಕ್ಯಾನ. ಹುಡುಗ ಹುಡುಗಿಯ ಗಡಿಗೆಯ ನೋಡಿ ಬಿಡಕ್ಯಾನ ಗಡಿಗೆ ಏಳು ತೊಡಕ್ಯಾನ.
ಸಂಚೀತ ಗಡಗಿ ಪಾಡದಾನ, ವಿಚ ಮಾಡಿದಾರೆ ಹೇಳದಾನ. ಸಂಚೀತ ಗಡಗೆ ಪಾಡದ ವಿಚ ಮಾಡಿದಾರೆ ಹೇಳ. ನುಚ್ಚ ಕುಡದಾನ ಕಚ್ಚ ನೋಡದಾನ, ನುಚ್ಚ ಕುಡದಾನ ಕಚ್ಚ ನೋಡದಾನ ಹುಡುಗ.
ಹುಡುಗಿ ಗಡಿಗೆಯ ನೋಡಿ ಬಿಡಕ್ಯಾನ ಗಡಿಗೆಯೋಳು ಕೊಡಕ್ಯಾನ ಹುಡುಗ. ಹುಡುಗಿಯ ಗಡಿಗೆಯ ನೋಡಿ ಬಿಡಕ್ಯಾನ ಗಡಿಗೆಯೋಳು ಕೊಡಕ್ಯಾನ.
ಹುಡುಗ ಹುಡುಗಿ ಗಡಗೆಯ ನೋಡೆ ಮೆಡಕ್ಯಾನ ಗಡಗೆಯೋಳು ತೊಡಕ್ಯಾನ. ಹುಡುಗ ಹುಡುಗಿ ಗಡಗೆಯ ನೋಡೆ ಮೆಡಕ್ಯಾನ ಗಡಗೆಯೋಳು ತೊಡಕ್ಯಾನ ಹುಡುಗ.
ಹುಡುಗಿಯ ಗಡಿಗೆಯ ನೋಡಿ ಬಿಡಕ್ಯಾನ ಗಡಿಗೆಯೋಳು ಕೊಡಕ್ಯಾನ ಹುಡುಗ. ಹುಡುಗಿ ಗಡಿಗೆಯ ನೋಡಿ ಬಿಡಕ್ಯಾನ ಗಡಿಗೆಯೋಳು ಕೊಡಕ್ಯಾನ.
ಗಡಿಗ್ಯಾಗ ಏಮ ಹುಟ್ಟ ಗಡಗಿ ಬಿಟ್ಟಾಗ ಏಮ ಕೆಟ್ಟ. ಗಡೆಗ್ಯಾಗ ಏಮ ಹುಟ್ಟ ಗಡಗಿ ಬಿಟ್ಟಾಗ ಏಮ ಗುಡಗಿ ಬಿಟ್ಟಾನ ಸುಡಗಡ ಕೊಂಟಾನ. ಗಡಗೆ ಬಿಟ್ಟಾನ ಸುಡಗಡ ಕೊಂಟಾನ ಹುಡುಗ.
ಹುಡುಗಿ ಗಡಿಗೆಯ ನೋಡಿ ಬಿಡಕ್ಯಾನ ಗಡಿಗೆಯೋಳು ಕೊಡಕ್ಯಾನ ಹುಡುಗ. ಹುಡುಗಿಯ ಗಡಿಗೆಯ ನೋಡಿ ಬಿಡಕ್ಯಾನ ಗಡಿಗೆಯೋಳು
ಏನ್ ಕೇಳ್ತಾರ ತಮ್ಮ?
ಹಾ.
ಹುಡುಗ ಹುಡುಗಿ ಗಡಿಗೆಯ ನೋಡಿ ಮಿಡಕ್ಯಾನ, ಗಡಿಗೆ ಏಳು ತೊಡಕ್ಯಾನ.
ಹಾ. ಹಾ.
ಗಡಿಗಿ ಒಳಗ ಇವ ಹುಟ್ಟ್ಯಾನ, ಗಡಿಗಿ ಬಿಟ್ಟಾಗ ಇವ ಕೆಟ್ಟಾನ, ಗಡಿಗಿ ಬಿಟ್ಟಾನ ಸುಡುಗಾಡಕ್ ಹೊಂಟಾನ.
ಹೌದು. ಹೌದ್ರಲ್ಲ. ಹಾ.
ಕವಿಗಳು ಹೆಂಗ ಬರೆದಿಟ್ಟಾರ ನೋಡ್ತಮ್ಮ.
ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ಹೆಣ್ಣು ಮಗಳ
ಹಾ, ಹೆಂಗಿವ? ಹಾ.
ಇತ್ತ ಗಂಡನ ಮನಿನೂ ಉದ್ಧಾರ ಮಾಡ್ಯಾಳ, ತವ್ರ ಮನಿನೂ ಉದ್ಧಾರ ಮಾಡ್ಯಾಳ.
ಹೌದ್ರಲ್ಲ. ಹಾ, ಆಕಿದಿಂದ ಜಗತ್ತ ಉದ್ಧಾರ ಆಗೈತ್ರಿ.
ಆಕಿದಿಂದ ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಣು ಮಗಳ ಯಾವಾಕೆಪ್ಪ ಅಂತ ಕೇಳಿದ್ರ ಸತ್ಯವಾನ ಸಾವಿತ್ರಿ.
ಹಾ, ಹೆಂಗಿವ? ಹಾ. ಹೌದ್ರಲ್ಲ.
ಗಂಡ ಸಹಿತ ಅನ್ನೋದು ಗೊತ್ತಿತ್ತ, ಗೊತ್ತು ಇದ್ರುನು ಅವನ ಮದುವೆ ಆದ್ಲ.
ಹಾ. ಹಾ.
ಮದುವೆಯಾಗಿ ಏನ್ ಮಾಡಿದ್ಲು?
ಹಾ, ಏನ್ ಮಾಡ್ಲವ?
ಮದುವೆಯಾಗಿ ಒಂದ್ ಸ್ವಲ್ಪ ದಿವಸ ಹೋಗೊಟ್ಟಿಗೆ ಗಂಡ ಸತ್ತ ತಮ್ಮ.
ಹಾ, ಯಾರ? ಸತ್ಯವಾನ.
ಸತ್ಯವಾನ ಸತ್ತ.
ಹೌದು.
ಸಾವಿತ್ರಿ ದೇವಿ ಏನ ಮಾಡಿದ್ಲ?
ಹಾ, ಏನ್ ಮಾಡ್ಲವ?
ಶರೀರ ಅದನ್ನ ಅಲ್ಲೇ ಹೆಣ ಬಿಟ್ಲು.
ಹೌದು.
ಯಮನ ಬೆನ್ನ ಹತ್ತಿದ್ಲು.
ಹಾ.
ಯಮನ ಬೆನ್ನ ಹತ್ತಿ
ಹಾ, ಯಮನ ತರಿಬಿಳ.
ಯಮನ ತರಿಬಿ ಕೆಸಿಂದ ಯಮನ ಜೋಡಿ ವಿದ್ದಾಡಿ ಗಂಡನ ಪ್ರಾಣ ಮರಳಿಗ್ ಪಡ್ಕೊಂಡ ಬಂದ್ಲ.
ಹಾ. ಹಾ, ಯಾರು? ನಮ್ಮ ತಾಯಿ ಸತ್ಯವಾನ ಸಾವಿತ್ರಿ.
ಹೆಣ್ಣ ಮಗಳ, ಹೆಣ್ಣ ಮಗಳ.
ಹಾ.
ಹೌದಿಲ್ಲ?
ಹೌದು.
ಗಂಡನ ಪ್ರಾಣ ತಗೊಂಡ ಬಂದಳ.
ಹಾ.
ಸತ್ತ ಗಂಡನ ಜೀವ ಪಡದ್ಲ.
ಹೌದು.
ಅತ್ತಿ ಮಾವರ ಕಣ್ಣು ಹೋಗಿದ್ದು, ಅತ್ತಿ ಮಾವರ ಕಣ್ಣು ಪಡ್ಕೊಂಡ ಬಂದಳ.
ಹಾ. ಹಾ.
ಇಲ್ಲಿ ಗಂಡನ ಮನಿ ಉದ್ಧಾರ ಮಾಡ್ಲ.
ಹೌದ್ರಲ್ಲ.
ತವ್ರ ಮನಿ ಒಳಗ ತಮ್ಮ ಹಿಂದ ಎಷ್ಟೋ ರಾಜ್ಯ ಹಾಳಾಗಿತ್ತ.
ಹಾ, ಏನ್ ಮಾಡ್ಯಾಳವ? ಹಾ, ಆಗೈತ್ರಲ್ಲ.
ತಾಯಿ ತಂದಿದು ಎಷ್ಟೋ ರಾಜ್ಯ ಹಾಳಾಗಿತ್ತು.
ಹಾ. ಹೌದು.
ತಾಯಿ ತಂದಿ ರಾಜ್, ಆ ತಾಯಿ ತಂದಿ ಮನಿ ಒಳಗೆ ತವ್ರ ಮನಿ ಒಳಗಿಂದು ರಾಜಿ ಹೊಡಮಳಿ ಮರಳಿ ತಂದಕ್ಕಿ ಹೆಣ್ಣ ಮಗಳ.
ಹಾ. ಹಾ, ನಮ್ಮ ಸಾವಿತ್ರಿ.
ಹೆಣ್ಣ ಮಗಳ ತವ್ರ ಮನಿನೂ ಉದ್ಧಾರ ಮಾಡ್ಯಾಳ, ಗಂಡನ ಮನಿನೂ ಉದ್ಧಾರ ಮಾಡ್ಯಾಳ.
ಹಾ. ಹಾ, ಗಂಡನ ಮನೇನು. ಹೌದ್ರಲ್ಲ.
ನೀವು ಗಂಡ ಮಕ್ಕಳ ಯಾರ್ಯಾರ ಮನಿ ಎಟ್ಟೆಟ್ಟು ಮನಿ ಉದ್ಧಾರ ಮಾಡ್ಯಾರ, ಎಟ್ಟೆಟ್ಟು ಮನಿ ಮೆಟ್ಟಿಗೆ ಹೆಚ್ಚಿರಿ.
ಹಾ. ನಮ್ಮ ಹೆಣ್ಣು ಮಕ್ಕಳ ಸಲುವಾಗಿ ನೀವ್ಯಾರು ವಾಪಸ್ ಜಮಾ ಪಡ್ಕೊಂಬ.
ನಮ್ಮ ಹೆಣ್ಣು ಮಕ್ಕಳ ಸಲುವಾಗಿ ನೀವು ಎಟ್ಟು ಮನಿ ಉದ್ಧಾರ ಮಾಡ್ಯಾರ, ಎಟ್ಟು ಮನಿ ಮೇಟಿಗೆ ಹೆಚ್ಚಿರಿ ಬೇಕ್ರಲ್ಲ.
ಹಾ.
ನಮ್ಮ ಹೆಣ್ಣು ಮಕ್ಕಳು ಇಂಥವ್ರು ಹೆಂಗದಾರ?
ಹೌದ್ರಲ್ಲ.
ಯಾವ ನಮ್ಮನ ಹೇಮರೆಡ್ಡಿ ಮಲ್ಲಮ್ಮ ಗಂಡ ಹುಚ್ಚ ಇದ್ದ, ಗಂಡ ಬರಮರೆಡ್ಡಿ ಹುಚ್ಚಿದ್ದ.
ಹಾ, ಆಕೇನ್ ಮಾಡ್ಯಾಳವ? ಹಾ. ಹೌದು.
ಮನಿ ಒಳಗ ಅತ್ತಿ ಹೆಣ್ಣು ಮಕ್ಕಳು ಕಾಡ್ತಿದ್ರು.
ಹಾ, ಕಾಡ್ತಿದ್ರಲ್ಲ ಅವ.
ದಿನನಿತ್ಯ ಕಲ್ಲ ಮೇಲೆ ಖಾರ ಅರ್ದಂಗ ಅರಿತಿದ್ರ.
ಹಾ.
ಹಳಸಿದ ಅಂಬಲಿ ಕೊಡ್ತಿರ, ಹಳಸಿದ ನುಚ್ಚು ಕೊಡ್ತಿದ್ರು.
ಹಾ.
ಅಂತದ ತಿಂದ ಜೀವನ ಯಾರ ಮಾಡಿದ್ರು?
ಮಾತಿಟ್ಟ ಅಲ್ಲವ, ದನ ಕೊಟ್ಟು ಮಾಟಿ ಮಟ್ಟಿ ತಿರ್ಗಾಕಸ್ತಳಕಿಲ್ಲ.
ಹೇಮರೆಡ್ಡಿ ಮಲ್ಲಮ್ಮ.
ಹೌದು.
ಅಂತ ಹುಚ್ಚ ಗಂಡನ ಜೋಡಿ ಹುಚ್ಚ ಗಂಡ ಇದ್ದ ಅವನು ಸ್ಯಾನ್ಯನ ಮಾಡ್ಕೊಂಡಳ.
ಹಾ, ಜೀವನ ಮಾಡಿ. ಹಾ.
ಜನ್ಮ ಮಾಡಿ ಪತಿವರ್ತ ಧರ್ಮ ಕಾಪಾಡ್ಕೊಂಡಾಕಿ ನಾನು ಹೇಮರೆಡ್ಡಿ ಮಲ್ಲಮ್ಮ.
ಹೌದು ಹುಲಿಯ.
ಹಂಗ ನಿಮ್ಮ ಯಾವ ಗಂಡಸ ಹುತ್ತ ಹೆಂಡತಿ ಜೋಡಿ ಜನ್ಮ ಮಾಡ್ಯಾನ?
ಇವ್ರ ಶಾನ್ಯಾರ ಇದ್ದಾರ ಹುಡುಗರು.
ಮಲ್ಲಮ್ಮ ಪಡ್ಕೊಂಡಾಳ ಆಕಿ. ಮಲ್ಲಿಕಾರ್ಜುನ ಬಂದ ಪಡ್ಕೊಂಡಳ. ಆಕಿ ಬೇಡ್ಕೊಂಡಾಳ ಬೇಡ್ಕೊಂಡಾಳ. ನಾ ಏನ್ ಹೇಳಿನಿ? ಯಪ್ಪ, ಶರೀರ ಬೇಕ, ಪಡ್ಕೋಬೇಕ ಪಡ್ಕೋಬೇಕ ಅಂದಾಗ ಮುಕ್ತಿ ದೊರೀತೈತಿ ಅಂತ ಹೇಳಿದ್ನಿ. ನಮ್ಮ ಹೆಣ್ಣು ಮಕ್ಕಳ ಬೇಡ್ಕೊಂಡಾರ. ಅವನ ಬಾಧ ಮಾಡ್ಯಾನ, ಆಕಿ ಭಕ್ತಿ ಮಾಡ್ಯಾಳ. ಹೆಣ್ಣು ದೇವ್ರಿಗೆ ಒಟ್ಟ ಸುಳ್ಳು ಹೇಳ್ಬಿಡತ್ತ ನೋಡಿ. ಇವ ಅಪ್ಪನ ಪಾರ್ಟಿ, ಅವನ ಬಾ ಚಂದನ ಪಾರ್ಟಿ ಇವ.
ಕಾಕ, ನಾವೇನ್ ಹೇಳತ್ತಿದೇವು ಕಾಕ?
ಹೇಮರೆಡ್ಡಿ ಮಲ್ಲಮ್ಮ ಭಕ್ತಿ ಮಾಡ್ಯಾಳ, ಪಡ್ಕೊಂಡಾಳ, ಸುಳ್ಳು ಅನ್ನಂಗಿಲ್ಲ. ಅದ್ರ ಹುಚ್ಚು ಹೆಂಡತಿ ಜೋಡಿ ಇವು ಯಾವ ಜನ್ಮ ಮಾಡ್ಯಾನ? ಅದನ್ನ ಹೇಳ್ಬೇಡ ಅಂದ್ರ ನಿನ್ನ.
ಕಾಕ.
ಅದನ್ನ ಹೇಳ್ಬೇಡ.
ಕಾಕ, ಒಂದ್ ಸ್ವಲ್ಪ ವಿಚಾರ ಮಾಡ.
ಹಾ.
ಹಂಗಿಲ್ಲ.
ನಿನ್ನ ಚಾಸ ಮತ್ತ ಬಂದ್ ಇಲ್ಲಿ ಬರ್ತತಿ.
ಸಾಕ್ಷಾತ್ ಪರಮಾತ್ಮನ ಮಲ್ಲಿಕಾರ್ಜುನ ಅವತಾರ ತಾಳಿ ಬಂದ ಹೇಮರೆಡ್ಡಿ ಮಲ್ಲಮ್ಮನ ಕಾಪಾಡ.
ಹೊಲಸ್ಕೊಂಡಾಳ ಆಕಿ. ಆಕಿ ಭಕ್ತಿ ಮಾಡ್ಯಾಳ. ಗಂಡ ಬೇಕತ್ತ, ಗಂಡನ ಮನಿ ಬೇಕತ್ತು, ಗಂಡ ಬೇಕತ್ತ ಹೇಳಿಕರ್ನ ಆಕಿ ಹೇಮರೆಡ್ಡಿ ಮಲ್ಲಮ್ಮ ಭಕ್ತಿ ಮಾಡ್ಯಾಳ.
ಹೌದು.
ಭಕ್ತಿ ಮಾಡಿ ಪಡ್ಕೊಂಡಾಳ. ಆದ್ರ ನೀ ಯಾರು ಭಕ್ತಿ ಮಾಡೇದಿ? ನೀ ಯಾರು ಭಕ್ತಿ ಮಾಡೇದಿ? ಮುಂದಿನ ಪಳಕ್ ಬಂದ ನೀನ ಹೇಳ.
ಕಾಕ, ಭರಮರೆಡ್ಡಿ, ಸೋಮರೆಡ್ಡಿ, ವೇಮರೆಡ್ಡಿ ಅಂತೇಳಿ ಮನ್ಯಾಗ ಮೂರ್ನಾಲ್ಕು ಮಂದಿ ಇದ್ರು. ಅವ್ರಿಗೆ ಮಲ್ಲಿಕಾರ್ಜುನ ಏನ್ ಬ್ಯಾಡಾಗಿತ್ತ? ಅವ್ರು ಒಲಿಸ್ಕೋಬೇಕಾಗಿತ್ತಲ್ಲ.
ಅವ್ರಿಗೆ ಹೊಲದಲ್ಲ ಅವ.
ಹಾ.
ನಮ್ ಹೆಣ್ಣು ಮಕ್ಕಳಿಗೆ ಒಲಿಬೇಕ.
ವೇಮನನ ಸೂಳಿ ಮನೆಗೆ ಹೋಗಿದ್ದ.
ಹಾ.
ಅವಾಗ ಜ್ಞಾನೋದಯ ಮಾಡಿದಕ್ಕೆ ಯಾರ?
ಓಡಿ ಹೋದವ.
ಹೌದಲ್ರಿ?
ಏಯ್ ತಮ್ಮ, ಬರ್ತಾನ ಮತ್ ಇಲ್ಲಿಗೆ ಅವ. ಇಲ್ಲಿಗೆ ಬರ್ತಾನ ನೋಡಕ್ಕಿಗಪ್ಪ.
ಕಾಕ ಎದ್ದು ಹೊಂಟ ಹಾಕೋ.
ಹಂಗ ನಿಮ್ಮ ಗಂಡ ಮಕ್ಕಳ ಯಾ ಹುಚ್ಚು ಹೆಂಡತಿ ಜೋಡಿ ಜೀವನ ಮಾಡ್ಯಾರ?
ಹೌದು. ಹಾ.
ನಮಗಿದ ಬೇಕಾಗೈತಿ. ಹುಚ್ಚು ಗಂಡನ ಜೋಡಿ ನಮ್ಮ ಹೆಣ್ಮಗಳು ಜನ್ಮ ಮಾಡ್ಯಾಳ, ಪತಿವರ್ತ ಧರ್ಮ ಕಾಪಾಡ್ಕೊಂಡಾಳ. ನಿಮ್ಮ ಗಂಡಸರು ಹೆಂಡತಿ ಸಲುವಾಗಿ ಯಾವ ಮಾಡ್ಯಾನ? ಇದು ಬೇಕ ನಮಗ.
ಬೇಕಲ್ರಿ.
ಅದಕ್ಕ ತಗೋತಮ್ಮ ಹುಡುಗ.